ಕೂಡ ಎಲ್ಲ ಕ್ಷೇತ್ರಗಳಲ್ಲಿ ಬಹಳಷ್ಟು ಅವಕಾಶಗಳಿದ್ದಾವೆ. ಸಾಹೇಬರು ನಿಮ್ಮ ಮುಂದೆ ಕುಳಿತುಕೊಂಡಿದ್ದಾರೆ. ಒಬ್ಬ ಸಿದ್ದರಾಮಯ್ಯನವರ ತರ ನಿಮ್ಮಲ್ಲಿ ಯಾರಾದರೂ ಒಬ್ರು ಆಗೋದಕ್ಕೆ ಪ್ರಯತ್ನ ಮಾಡಿ.
ಸರಿ ಸರ್,
ಶ್ರೀ ವೆಂಕಟೇಶ್ ಮೂರ್ತಿಯವರು ಗೌರವ ಶ್ರೀ ಲಗ್ಗೆರೆ
ಒಂದು ಇಪ್ಪತ್ತೈದು ವರ್ಷ ತುಂಬಿದೆ. ಈ ಸವಿ ನೆನಪಿಗಾಗಿ ಇಪ್ಪತ್ತು ವಿಭಾಗದ ಚಿಂತನೆ ಬ್ರಿಡ್ಜಿನ ಸಿದ್ದರಾಮನಂದಪುರಿ ಮಹಾಸ್ವಾಮೀಜಿಯವರು ನಲವತ್ಮೂರು.
ಸುಮಾರು ಒಂದು ಹತ್ತು ಕೋಟಿ ಆದ್ರೆ ಅವರು ಆಗಬಾರದು ಅನ್ನುವಂತ.
ಮುಂದಿನ ಪ್ರತಿಭಾ ಪುರಸ್ಕಾರವನ್ನು ನೆರವೇರಿಸಿ ಅತ್ಯಂತ ಕ್ರಿಯಾಶೀಲವಾಗಿ ತೊಡಗಿಸಿಕೊಂಡಿರ್ತಕ್ಕಂಥ ಕುಶಾಲ್ ಸುರೇಶ್ ಬಾಬು ಕುಶಾಲ್ ಜೀವಿತಾ ಎಂ ಚಪ್ಪಾಳೆಯೊಂದಿಗೆ ಹರೀಶ್ ಪಿ. ಪೂರ್ವಿಕಾ ಶ್ರೀ ಧರೆ H Gopal Kanyaka R M. ಪರಿಚಯ ಕೈಪಿಡಿ ಶ್ರೀ ಹರಿಜಿ ನಂತರ ಶ್ರೀ ಶಾಂತಪ್ಪ ಕುರುಬರ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಆರ್ನೂರ ನಲವತ್ನಾಲ್ಕನೇ ರ್ಯಾಂಕ್.
ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಭಾ ಪುರಸ್ಕಾರಕ್ಕಾಗಿ ಆಗಮಿಸಿರ್ತಕ್ಕಂಥ ರಾಜ್ಯಾದ್ಯಂತ ನನ್ನ ಸೋದರ.
ಸ್ವಾಮೀಜಿ ಹಂಗೆ ಇಲ್ಲಿ ಫೋಟೋ ಒಂದು ಇಲ್ಲಿ ಇಲ್ಲಿ ಸ್ವಾಮೀಜಿ ಇಲ್ಲೇ ಒಂದು ಇಲ್ಲಿ ನೋಡಿ ಮುಂದೆ ಮುಂದೆ.
ಮುಂದಿನ ಪ್ರತಿಭಾ ಪುರಸ್ಕಾರವನ್ನು ನೆರವೇರಿಸ್ತಾ ಇದ್ದಾರೆ ಶ್ರೀ ಎಚ್ ಭರತ್. ಅತ್ಯಂತ ಕ್ರಿಯಾಶೀಲವಾಗಿ ತೊಡಗಿಸಿಕೊಂಡಿರ್ತಕ್ಕಂಥ.
ಈಗ ನಮ್ಮ ಮಕ್ಕಳಿಗೆ ಇವತ್ತಿಲ್ಲಿ I P S ಮಾಡಿರುವಂತಹ ನಮ್ಮ ಸಮುದಾಯದ ಭಾನುಪ್ರಕಾಶ್ ಅವರು ಇಲ್ಲಿ ಕೂತಿದ್ದಾರೆ, ಶಾಂತಪ್ಪ ಕುರುಬರಲ್ಲಿ ಬಂದಿದ್ದಾರೆ. ನಾನು ಭಾನುಪ್ರಕಾಶ್ ಅವರು ಮಾತನಾಡುವಾಗ ನಾನು ಕೇಳಿದೆ, ಒಂದು ಸಮಾರಂಭ ನಿನ್ನೆ ತಾನೇ ಒಂದು ಸಮಾರಂಭದಲ್ಲಿ ಭಾಗಿಯಾಗಿದ್ದೆ ನಾನು. ಬುದ್ಧಿ ನಮ್ಮ ತಾಯಿ ಅಂಗನವಾಡಿ ಟೀಚರ್, ನನ್ನ ತಾಯಿ ಅಂಗನವಾಡಿ ಟೀಚರು, ನಾನು ವೈದ್ಯಕೀಯ ವೃತ್ತಿ ಮಾಡ್ತಾ ಇದ್ದೆ, ನಾನು ಯಾಕೆ I A S ಮಾಡಬಾರ್ದು ಅಂತ ಹೇಳಿ ಇವತ್ತು I A S ಅನ್ನ ಅವರು ಪೂರ್ಣಗೊಳಿಸಿ ಇವತ್ತು I A S ಆಗಿ ನಿಮ್ಮ ಮುಂದೆ ಕೂತ್ಕೊಂಡಿದ್ದಾರೆ. ಒಂದು ವರ್ಷ ಭಾನುಪ್ರಕಾಶ್ ತರ ಆಗ್ತೀನಿ, ನಾನು ಒಬ್ಬ ಶಾಂತಪ್ಪ ಕುರುಬರ್ ತರ ನಾನು ಕೂಡ I P S ಮಾಡ್ತೀನಿ ಅನ್ನುವಂತ ಒಂದು ಆತ್ಮವಿಶ್ವಾಸವನ್ನ ನೀವು ಇಲ್ಲಿಂದ ತೆಗೆದುಕೊಂಡು ಹೋಗ್ಬೇಕಾಗಿದೆ. ನೀವು ಕೂಡ ಆ ರೀತಿ ಒಂದು ಸಾಧನೆಯನ್ನ ಮಾಡಬೇಕಾಗಿದೆ. ಬಂದಂತವರು ಅವರಿವತ್ತು ಬೆಂಗಳೂರು ನಗರದ ಜಿಲ್ಲಾಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಕಾರಣ ಇಷ್ಟೇ, ವಿದ್ಯೆ ಒಂದಿದ್ರೆ ಎಲ್ಲ ಸದಾಕಾಲದಲ್ಲೂ ಕೂಡ ನಾವು ಗೌರವಕ್ಕೊಳಗಾಗ್ತೀವಿ ಹಾಗೆ ಅಂತೇಳಿ. ಅದಕ್ಕೆ ಕನಕದಾಸರು ಹೇಳಿದ್ರು, ಜ್ಞಾನವಿಲ್ಲದೆ ನೂರು ಕಾಲ ಬದುಕಲ್ಯಾತಕೋ ಅಂತ ಹೇಳಿ. ಅಂತ ಜ್ಞಾನವನ್ನ ನೀವೆಲ್ಲರೂ ಕೂಡ ಪಡ್ಕೊಳ್ಬೇಕಾಗಿದೆ. ಕೂಡ ಎಲ್ಲ ಕ್ಷೇತ್ರಗಳಲ್ಲಿ ಬಹಳಷ್ಟು ಅವಕಾಶಗಳಿದ್ದಾವೆ, ಹೌದಲ್ಲ? ಆಯ್ತು, ನಾವು ಆದ್ಮೇಲೆ ಯಾರಾದ್ರೂ ಬೇಕಲ್ಲಪ್ಪ. ಹಾಗೆ ಒಬ್ಬ ಸಿದ್ದರಾಮಯ್ಯನವರ ತರ ನಿಮ್ಮಲ್ಲಿ ಯಾರಾದರೂ ಒಬ್ರು ಆಗೋದಕ್ಕೆ ಪ್ರಯತ್ನ ಮಾಡಿ. ಯಾಕೆ ಅಂತ ಹೇಳಿದ್ರೆ, ಕಳೆದ ನಲವತ್ತು ವರ್ಷಗಳಿಂದ ಅವರು ತಮ್ಮ ರಾಜಕೀಯ ಬದುಕನ್ನ ಒಂದು ಸಣ್ಣ ಭ್ರಷ್ಟಾಚಾರ ಅವ್ರ ಮೇಲಿಲ್ಲ, ಒಂದು ಸಣ್ಣ ಕಪ್ಪು ಚುಕ್ಕೆ ಅವ್ರ ಮೇಲಿಲ್ಲ, ಆಸ್ತಿ ಮಾಡಲಿಲ್ಲ, ಸ್ವಾರ್ಥ ಮಾಡಲಿಲ್ಲ. ನಲವತ್ತು ವರ್ಷಗಳ ಕಾಲ ಈ ನಾಡಿಗೆ, ಜನರಿಗೆ, ಬಡವರಿಗೆ, ಮಹಿಳೆಯರಿಗೆ, ರೈತಾಪಿ ವರ್ಗದವರಿಗೆ ಕೆಲಸ ಮಾಡಿರುವಂತಹ ಅಪರೂಪ ವ್ಯಕ್ತಿತ್ವ ಹೊಂದಿರುವಂತಹ ಸಿದ್ದರಾಮಯ್ಯನವರು ಮತ್ತೆ ನಮ್ಮ ಸಮಾಜದಲ್ಲಿ ಯಾರಾದ್ರೂ ಒಬ್ರು ಆಗ್ಬೇಕಲ್ವಾ? ಒಬ್ರು ಯಾರಾದ್ರೂ ಅದನ್ನ ರೂಢಿಸ್ಕೋಬೋದಲ್ಲ? ಆಸ್ತಿ ಯಾರ್ಯಾರು ಮಾಡಿದ್ದಾರೆ ಅಂತೇಳಿ ಅವರವರೇ ಬಾಯಿ ಬಿಡ್ತಾ ಇದ್ದಾರೆ. ಇವೆಲ್ಲ ನೋಡಿ ನೀವು, ಅವರಸ್ತಿ ಅಷ್ಟ ಆಸ್ತಿ ಮಾಡಿದ್ರು, ಇಷ್ಟ ಆಸ್ತಿ ಮಾಡಿದ್ರು, ಹಂಗಿದೆ ಹಿಂಗಿದೆ ಅಂತ ಎಲ್ಲ ಮಾತನಾಡ್ತಿದ್ದಾರೆ. ಯಾರಾದ್ರೂ ಒಬ್ರು ಸಿದ್ದರಾಮಯ್ಯನವರು ಆಸ್ತಿ ಮಾಡಿದ್ದಾರೆ ಅಂತೇಳಿ ಮಾತನಾಡ್ತಿದಾರ?
ಮಾತನಾಡಿದಾರ? ಯಾರು ಮಾತನಾಡಿಲ್ಲ.
ಈಶ್ವರಾನಂದಪುರಿ ಮಹಾಸ್ವಾಮಿಗಳು ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಲ್ಲಿ ಇಪ್ಪತ್ತೆರಡರಲ್ಲಿ ಎರಡು ಸಾವಿರದ ಎರಡರಲ್ಲಿ ಈ ಕಾರ್ಯಕ್ರಮವನ್ನು ಹೊಸದುರ್ಗದಲ್ಲಿ ಮೂವತ್ತೈದು ವಿದ್ಯಾರ್ಥಿಗಳಿಂದ ಪ್ರಾರಂಭ ಮಾಡಿದ್ರು. ಬರೀ ಮೂವತ್ತೈದು, ಅವತ್ತು ನಾನೇ ಹೋಗಿದ್ದೆ ಉದ್ಘಾಟನೆಗೆ. ಆ ಮೂವತ್ತೈದು ವಿದ್ಯಾರ್ಥಿಗಳ ಒಂದು ಇವತ್ತಿನ ಆ ಎಷ್ಟು ವಿಸ್ತಾರ ಆಗಿದೆ ಅಂದರೆ, ಹನ್ನೆರಡನೇ ತಾರೀಕಿಗೆ ಬಂದ ಜನರೇ ಎಂಟುನೂರು ಆದರೆ ಅದಾದ ಮೇಲೆ ಬಂದಿರೋರನ್ನು ಸೇರಿಸಿದ್ರೆ ಒಂದು ಸಾವಿರ ಜನ. ಅದರಲ್ಲೂ ನಮಗೆ ನಮ್ಮ ಶ್ರೀನಿವಾಸ್ ಹೇಳಿದ್ರು ಎಮ್ ಎಲ್ ಎ ಅವರು, ತೊಂಬತ್ತಕ್ಕಿಂತ ಇನ್ನೂ ಮುಂದಕ್ಕೆ ಹೋಗ್ಬೇಕಾಗುತ್ತೆ ಅನ್ನೋರು ಅವ್ರು. ನೆಕ್ಸ್ಟು ಇದು ತೊಂಬತ್ತಕ್ಕೆ ಇಷ್ಟಾಗಿದೆ, ಇನ್ನು ಈ ತೊಂಬತ್ತೈದು ಮಾಡ್ಬಿಡೋರು ನೆಕ್ಸ್ಟು ಅಂತ ಅವ್ರು ಮಾತು ಹೇಳಿದ್ರು. ನಮಗೆ ತೊಂಬತ್ತು ಅಂಕ ಪಡೆಯುವಂಥ ಪ್ರತಿಭೆಯನ್ನು ನಮ್ಮ ಸಮಾಜ ಪಡೆದಿದೆ ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಆಗ್ತದೆ. ನಾವೆಲ್ಲ ನಮಗೆ ರಾಮಯ್ಯನವರು ವಿದ್ಯಾರ್ಥಿ ದಶೆಯಿಂದ ಪರಿಚಯ, ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು. ನಾನು ಎಸ್ ಎಲ್ ಸಿ ಓದುವಾಗ ಪಡೆದಿದ್ದು ಅರವತ್ತಾರು ಪರ್ಸೆಂಟು. ಅದೇ ಖುಷಿ ನನಗೂ ನಮ್ಮ ತಂದೆ ತಾಯಿಗೆ. ಅರವತ್ತಾರಕ್ಕೆ ನಾವು ಖುಷಿ ಪಡ್ತಿದ್ದು ಅಲ್ಲ, ಅರವತ್ತಾರು ನಾನು ಪಡೆದಿದ್ದೆ, ಅರವತ್ತಾರಕ್ಕೆ ನಾವು ಖುಷಿ ಪಡೆದಿದ್ದು. ಆದ್ರೆ ಇವತ್ತು ನೋಡಿದ್ರೆ ನಾವು ತೊಂಬತ್ತು ಪಡೆದಿರುವಂಥ ಮಕ್ಕಳನ್ನ ಕೂರಿಸ್ಕೊಂಡು ಸಂತೋಷವನ್ನು ವ್ಯಕ್ತಪಡಿಸೋದಲ್ಲದೆ ಅವ್ರಿಗೆ ಒಂದು ಉತ್ತಮವಾದಂಥ ಏನು ನಮ್ಮ ಸಮಾಜದಲ್ಲಿ ಸಾಧನೆ ಮಾಡಿದಂಥ ಅವ್ರಿಗೆ ಕನಕ ಪ್ರಶಸ್ತಿಯನ್ನು, ಚೇತನ ಪ್ರಶಸ್ತಿಯನ್ನು ನೀಡಿರ್ತಕ್ಕಂಥದ್ದು ಬಹಳ ಉತ್ತಮವಾದಂಥ ಕೆಲಸ. ನಿಮ್ಮಲ್ಲೂ ಕೂಡಿ ಅಪರೂಪದ ರಾಜಕಾರಣಿ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು. ನಾವು ಈ ರಾಜ್ಯದ ಅನೇಕ ಜನ ಮುಖ್ಯಮಂತ್ರಿಗಳ ಕೈ ಕೆಲಸ ಮಾಡಿದ್ದೇನೆ ನಾನು, ಅವರ ನಾಯಕತ್ವದಲ್ಲಿ ನಂಬಿಕೆ ಇದ್ದವನು. ನಾನು ಪ್ರಥಮವಾಗಿ ವಿದ್ಯಾರ್ಥಿ ದಶೆಯಲ್ಲಿ ಬಂದಿದ್ದು ದೇವರಾಜ ಅರಸರ ಇಂದಿರಾ ಗಾಂಧಿಯವರ ಪ್ರೇರಣೆ ಮೇಲೆ. ದೇವರಾಜ ಅರಸರಿಗೆ ಬಹಳ ಹತ್ತಿರದಿಂದ ವಿದ್ಯಾರ್ಥಿ ನಾಯಕರಾಗಿ ಬೆಂಗಳೂರಿನಲ್ಲಿ ಬೆಳೆದಂಥದ್ದು. ಕುಂಚಪ್ಪನವರು ನಾವೆಲ್ಲ ತದನಂತರ ಬಂದಂಥವ್ರು. ಆದರೆ ಅವ್ರಿಗೆ ತೊಂದರೆ ಕೊಟ್ಟವ್ರು ಯಾರು ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ನನ್ನ ನಾಯಕರಾದಂಥ ವೀರಪ್ಪ ಮೊಯ್ಲಿಯವರು ಅವ್ರಿಗೆ ತೊಂದರೆ ಕೊಟ್ಟವ್ರು ಯಾರು ಅನ್ನೋದನ್ನು ಯೋಚನೆ ಮಾಡಬೇಕಾಗಿದೆ. ಬಂಗಾರಪ್ಪನವ್ರಿಗೆ ತೊಂದರೆ ಕೊಟ್ಟವ್ರು ಯಾರು ಅನ್ನೋದು ಯೋಚನೆ ಮಾಡಿದ್ರೆ, ಈ ರಾಜ್ಯದಲ್ಲಿ ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳನ್ನ ಅವರು ಸರಿಯಾಗಿ ಕೆಲಸ ಮಾಡೋಕ್ಕೆ ಬಿಡ್ತಾ ಇದ್ದಾರೆಯೇ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಬೇಕು. ಯಾಕೆಂದ್ರೆ ಈ ಸಮೂಹ ಬೆಳಗಾವಿನಿಂದ ಹಿಡಿದು ಚಾಮರಾಜನಗರವರೆಗೂ ಬಂದಿದ್ದೀರ ಸಮಾಜ. ಏನಕ್ಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಇವತ್ತು ಈ ರಾಜ್ಯದಲ್ಲಿ ನಲವತ್ತೊಂದು ವರ್ಷದ ಅವರ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ರಾಜಕೀಯ ಮಾಡಿರ್ತಕ್ಕಂಥ ವ್ಯಕ್ತಿ ನಾಯಕ ಅಂತ ಹೇಳಿದ್ರೆ ನಮ್ಮ ನಾಯಕ ಸಿದ್ದರಾಮಯ್ಯನವರು. ಇಲ್ಲ ಬೇರೆಯವರು ನಾನು ಇಲ್ಲ ಅಂತ ಹೇಳಲ್ಲ, ಆದ್ರೆ ನಾನು ನಾನೇ ಉದಾಹರಣೆ, ಮಂತ್ರಿಮಂಡಲದಲ್ಲಿ ನಾನೊಬ್ಬರಿದ್ದು ಬೇರೆ ಸಂತೋಷ ಆಗುತ್ತೆ. ಈ ಒಂದು ಘಟನೆ ಎಲ್ಲರೂ ಹೇಳೋದು ಬರೀ ಒಂದು ಮಾತಲ್ಲಿ ಹೇಳ್ತಾರೆ, ಹದಿಮೂರು ಸಾವಿರ ಹದಿನಾಲ್ಕು ಸೈಟ್ ವಾಪಸ್ ಕೊಡ್ಲಿ ಅಂತ. ಅರ್ಥ ಮಾಡ್ಕೊಳ್ಳಿ, ಇವ್ರೇನು ಕೊಡ್ಬೇಕಾದಂತ ಅವಶ್ಯಕತೆ ಅಲ್ಲ. ಹೆಂಗಾಯ್ತಿದು? ಮೂಡಾದಲ್ಲಿ ಯಾವುದೇ ಇಲಾಖೆ ಇದರಲ್ಲಿ ಆ ಜಮೀನನ್ನ ಈಗ ಬಿ ಡಿ ಎ ಇರ್ಬೋದು, ಈ ರೀತಿಯ ಸಂಸ್ಥೆಗಳಿಗೆ ಯಾರಿಂದ ಜಮೀನ ಪಡ್ಕೊಳ್ತೀವೋ ಅವ್ರಿಗೆ ಅರ್ಧ ಜಮೀನನ್ನ ಕೊಡಬೇಕು, ಇಲ್ಲ ಅದರಲ್ಲಿ ಹಣನಾದ್ರೂ ಕೊಡಬೇಕು. ಇಂಥ ಸಂದರ್ಭದಲ್ಲಿ ಇವ್ರದ್ದು ಯಾವ ರೀತಿ ಇದೆ ಅಂದ್ರೆ, ಸಿದ್ದರಾಮಯ್ಯನವರ ಆಡಳಿತದಲ್ಲಿಲ್ಲ, ಸಿದ್ದರಾಮಯ್ಯನವರ ಅಂಕಿತ ಇಲ್ಲ, ಸಿದ್ದರಾಮಯ್ಯನವರು ಭಾಗಿಯಾಗಿಲ್ಲ. ಇದು ನಡೆದಿರ್ತಕ್ಕಂಥದ್ದು ಹಿಂದಿನ ಬೊಮ್ಮಾಯಿ ಸರ್ಕಾರದಲ್ಲಿ. ಅದು ಹೇಗೆ? ಮೂರು ಎಕರೆ ಹದಿನೇಳು ಗುಂಟೆ ಜಮೀನು ಒಬ್ಬ ವ್ಯಕ್ತಿಯಿಂದ ನಮ್ಮ ಮುಖ್ಯಮಂತ್ರಿಗಳ ಶ್ರೀಮತಿಯವರ ತಮ್ಮ ಪಡಿತಾರೆ, ಕೊಂಡ್ಕೊಳ್ತಾರೆ. ಕೊಂಡ್ಕೊಂಡವರು ಪಾರ್ವತಮ್ಮ ಅವ್ರಿಗೆ ಅದನ್ನ ದಾನವಾಗಿ ಕೊಡ್ತಾರೆ. ಪಾರ್ವತಮ್ಮ ಅಂತ ಇವತ್ತು ಈ ರಾಷ್ಟ್ರದಲ್ಲಿ ಯಾರಾದರೂ ರಾಜಕೀಯದ ಮನೆಯಲ್ಲಿರ್ತಕ್ಕಂಥ ಹೆಣ್ಮಗಳು ಈಗ ಬಂದಿಲ್ಲ, ಬಂದು ಯಾರು ನೋಡಿಲ್ಲ ಅಂತಕ್ಕಂಥ ಯಾರು ಇದ್ರೆ ಅದು ಶ್ರೀಮತಿ ಸಿದ್ದರಾಮಯ್ಯನವರು. ಇದನ್ನ ಲೆಕ್ಕ ಹಾಕ್ಬೇಕು. ಇವತ್ತು ದೇವಸ್ಥಾನ ಅತಿ ಹೆಚ್ಚು.